ಬಿಗ್ ಬಾಸ್ 10ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಈಗ ಆರಂಭವಾಗಿದ್ದು, ಬಿಗ್ ಬಾಸ್ ಮನೆಯಲ್ಲಿ ಅರ್ಹತೆ ಇಲ್ಲದ ಸದಸ್ಯರನ್ನು ಆರಿಸಿ ಆ ಸದಸ್ಯರ ಬೆನ್ನಿಗೆ ಚೂರಿ ಚುಚ್ಚುವ ಮೂಲಕ ನಾಮಿನೇಟ್ ಮಾಡಬೇಕಾಗಿರುತ್ತದೆ. ಇದಕ್ಕಾಗಿ ಮನೆಯ ಸದಸ್ಯರ ಬೆನ್ನಿಗೆ ಹಸಿರು ಬಣ್ಣದ ಗೋಲಾಕೃತಿಯ ಪಟ್ಟಿಯನ್ನು ಕಟ್ಟಿದ್ದಾರೆ. ಇನ್ನು ಈ ಪ್ರಕ್ರಿಯೆಯಲ್ಲಿ ಮಂಜು ಅವರ ಬೆನ್ನಿಗೆ 9 ಜನ ಚೂರಿ ಚುಚ್ಚಿದ್ದಾರೆ. ಹೌದು, ಮನೆಯಲ್ಲಿ ಅತಿ ಹೆಚ್ಚು ಚೂರಿ ಚುಚ್ಚಿಸಿಕೊಂಡಿರುವುದು ಮಂಜು ಅವರಾಗಿರುತ್ತಾರೆ. ಇನ್ನು ಪ್ರೋಮೋದಲ್ಲಿ ತೋರಿಸಿರುವಂತೆ ರಜತ್ ಹಾಗೂ ಐಶ್ವರ್ಯ ಅವರು ಮಂಜು ಅವರ ಬೆನ್ನಿಗೆ ಚೂರಿಯನ್ನ ಚುಚ್ಚಿದ್ದಾರೆ. ಹಾಗೆ ಐಶ್ವರ್ಯ ಅವರು ಮಂಜು ಅವರ ಬೆನ್ನಿಗೆ ಚೂರಿ ಚುಚ್ಚಲು ಕಾರಣವಾಗಿ ಮಂಜು ಅವರು ಮಹಾರಾಜರಾಗಿದ್ದಾಗ ಫಿಸಿಕಲ್ ಆಗಿ ಟಾಸ್ಕ್ ಅನ್ನ ಆಡಿದ್ರು. ಹಾಗೆ ಅವರು ತಮ್ಮ ಮಾತಿನ ಮೂಲಕ ಕುಗ್ಗಿಸುವಂತ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ ಅವರ ಬೆನ್ನಿಗೆ ಚೂರಿ ಚುಚ್ಚಿದ್ದೇನೆ ಎಂದು ಹೇಳುತ್ತಾರೆ. ಅದಕ್ಕೆ ಮಂಜು ಹಾಗೂ ಐಶ್ವರ್ಯ ಮಧ್ಯೆ ಜಗಳ ಸಹ ಸ್ಟಾರ್ಟ್ ಆಗುತ್ತೆ. ಇನ್ನು ಮಂಜು ಅವರು ಐಶ್ವರ್ಯ ಅವರಿಗೆ ನಿಮಗೆ ನಾಚಿಕೆ ಆಗ್ಬೇಕು ಈ ರೀತಿ ಹೇಳೋಕೆ ಎಂದು ಐಶ್ವರ್ಯ ಅವರಿಗೆ ಬೈದಿದ್ದಾರೆ. ಅದಕ್ಕೆ ಐಶ್ವರ್ಯ ಅವರು ಸಹ ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನೀವು ಎಷ್ಟೇ ಕುಗ್ಗಿಸಿದ್ರೂ ನಾನು ಕುಗ್ಗೋ ಮಗಳೇ ಅಲ್ಲ ಎಂದು ಮಂಜು ಅವರ ಮಾತಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ಪ್ರೋಮೋದಲ್ಲಿ ಹೈಲೈಟ್ ಆಗಿ ತೋರಿಸಿದ್ದಾರೆ. ಇನ್ನು ಯಾರಿಗೆ ಎಷ್ಟೆಲ್ಲ ಚೂರಿ ಚುಚ್ಚಿದ್ದಾರೆ ಎಂದು ನೋಡೋದಾದ್ರೆ, ಕ್ಯಾಪ್ಟನ್ ಆಗಿರುವ ಧನ್ರಾಜ್ ಅವರನ್ನು ಹೊರತುಪಡಿಸಿ ಪ್ರೋಮೋದಲ್ಲಿ ತೋರಿಸಿರುವಂತೆ ಮಂಜು ಅವರಿಗೆ 9 ಚೂರಿಯನ್ನು ಚುಚ್ಚಲಾಗಿದೆ. ಗೌತಮಿ ಅವರಿಗೆ 6 ಚೂರಿ, ಹನುಮಂತ ಅವರಿಗೆ 2 ಚೂರಿ, ಐಶ್ವರ್ಯ ಅವರಿಗೆ 1 ಚೂರಿ, ಶಿಶಿರ್ ಅವರಿಗೆ 2 ಚೂರಿ, ಮೋಕ್ಷಿತಾ ಅವರಿಗೆ 2, ಭವ್ಯ ಅವರಿಗೆ 3, ಹಾಗೆ ತ್ರಿವಿಕ್ರಮ್, ಸುರೇಶ್, ರಜತ್ ಈ 3 ಜನರಿಗೂ ಇನ್ನೂ ಯಾರೂ ಸಹ ಚೂರಿ ಚುಚ್ಚಿಲ್ಲ. ಚೈತ್ರ ಅವರು ತಮ್ಮ ಕೋರ್ಟ್ ಕೇಸ್ನ ಸಲುವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವುದರಿಂದ ಅವರು ಸಹ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸುತ್ತಿಲ್ಲ. ಸೊ ಅವರಿಗೆ ಯಾರೂ ಸಹ ಚೂರಿ ಚುಚ್ಚುವ ಅವಕಾಶ ಸಿಕ್ಕಿಲ್ಲ. ಚೂರಿ ಚುಚ್ಚುವ ಅವಕಾಶ ಸಿಕ್ಕಿದ್ರೆ ಮಂಜು ನೆಕ್ಸ್ಟ್ ಚೈತ್ರ ಅವರೇ ಅತಿ ಹೆಚ್ಚು ಚೂರಿಯನ್ನು ಚುಚ್ಚಿಸಿಕೊಳ್ಳುತ್ತಿದ್ರು. ಸದ್ಯಕ್ಕೆ ಮಂಜು, ಗೌತಮಿ, ಶಿಶಿರ್, ಮೋಕ್ಷಿತಾ, ಭವ್ಯ, ಐಶ್ವರ್ಯ ಈ 6 ಜನರು ನಾಮಿನೇಟ್ ಆಗಿರುವ ಸಾಧ್ಯತೆ ಇದ್ದು, ಇವರಲ್ಲಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.